ನಿಮ್ಮ ಮೊದಲನೆಯ ಪ್ರಶ್ನೆ, ಹನ್ನೆರಡನೇ ವರ್ಷದ ಅಯ್ಯಪ್ಪ ಸ್ವಾಮಿಯ ಮಾಲೆಯನ್ನು ಹಾಕಿಸಿಕೊಳ್ಳುವವರನ್ನು ಏನೆಂದು ಕರೆಯುತ್ತಾರೆ? Option A Nagabharana Swami, option B Katti Swami, option C Chandraswamy, option D Trishula Swami. ನಿಮ್ಮ ಮೊದಲನೇ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ನಾಗಾಭರಣ ಸ್ವಾಮಿ. ನಿಮ್ಮ ಎರಡನೆಯ ಪ್ರಶ್ನೆ, ಹಿಮಾಚಲ ಪ್ರದೇಶದ ಪ್ರಮುಖ ಭಾಷೆ ಯಾವುದು? Option A Telugu, option B Kannada, option C Urdu, option D Hindi. ನಿಮ್ಮ ಎರಡನೇ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹಿಂದಿ. ನಿಮ್ಮ ಮೂರನೆಯ ಪ್ರಶ್ನೆ, ಗಸಗಸೆಗೆ ಇಂಗ್ಲಿಷ್ನಲ್ಲಿ ಏನೆಂದು ಕರೆಯುತ್ತಾರೆ? Option A fennel, option B cumin, option C fenugreek, option D poppyseed. ನಿಮ್ಮ ಮೂರನೇ ಪ್ರಶ್ನೆಯ ಸರಿಯಾದ ಉತ್ತರ ಪಾಪಿ ಸೀಡ್. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಇಂದಿರಾಗಾಂಧಿ ಅವರ ಸ್ಮಶಾನದ ಹೆಸರೇನು? ಆಪ್ಷನ್ ಎ ಶಕ್ತಿ ಸ್ಥಳ, ಆಪ್ಷನ್ ಬಿ ವೀರಭೂಮಿ, ಆಪ್ಷನ್ ಸಿ ರುದ್ರಭೂಮಿ, ಆಪ್ಷನ್ ಡಿ ರಾಜ್ಘಾಟ್. ನಿಮ್ಮ ನಾಲ್ಕನೆಯ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಶಕ್ತಿ ಸ್ಥಳ. ನಿಮ್ಮ ಐದನೆಯ ಪ್ರಶ್ನೆ, ಲಾಲಿಪಾಪ್ ಅನ್ನು ಕಂಡುಹಿಡಿದವರು ಯಾರು? Option A Gurleen, option B Edison, option C Gorejo Smith, option D Chadwick.
ನಿಮ್ಮ ಐದನೇ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಗೋರೆಜ್ ಸ್ಮಿತ್. ಇನ್ನು ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.